ಕಂದ ಕಂದ, ಅಳ್ಬೇಡ ಕಂದ, ಅಳ್ಬೇಡ. ನೋಡಪ್ಪ, ನಿಮ್ಮಪ್ಪ ಈಗ ಬಂದು ಬಿಡ್ತಾರಪ್ಪ, ಬಂದೇ ಬಿಡ್ತಾರೆ. ಅಲ್ಲೋಡು, ನಿಮ್ಮಪ್ಪ ಬಂದೇ ಬಿಡ್ತಾರೆ. ಬನ್ರಿ ನೋಡ್ರಿ ನಿಮ್ಮ ಈ ಮಗನ ಮುಖನ.
ಮಗುವಿನ ಮುಖವನ್ನ ನಾನು ಆಮೇಲೆ ನೋಡ್ತೀನಿ. ಮೊದಲು ನನಗೆ ಸತ್ಯದ ಅರಿವಾಗಬೇಕು. ಆಮೇಲೆ ಈ ಮಗುವಿನ ಮುಖ ನೀ ಹೇಳದೆ ಇದ್ರು ನಾನು ನೋಡ್ತೇನೆ.
ಅದು ಯಾವ ಸತ್ಯ, ಯಾವ ಮಾತು, ಯಾವ ಕತೆ?
ನನ್ನ ಕತೆ ವ್ಯಥೆಯಾಗಿದೆ. ಅನ್ಯರು ನೋಡಿ ಅಸಹ್ಯ ಪಡುವಂತಾಗಿದೆ ನನ್ನ ಬಾಳು. ಇಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯಾ ನನ್ನ ಮನಸ್ಸೇ ನನಗೆ ಕಾಣದಾಗಿದೆ.
ಎಂದು ನಿಮ್ಮ ಬಾಯಲ್ಲಿ ಬರದ ಮಾತುಗಳು ಹಿಂದಕ್ಕೆ ಬರ್ತಾ ಇದೆ ನೋಡಿ. ನಿಮ್ಮ ಮನಸ್ಸಿನ ಭಾವನೆ ನನಗೆ ತಿಳಿಯದಾಗಿದೆ ಅಂದಾಗ ನಿಮ್ಮ ಮಾತುಗಾರಿಕೆ ನನಗೆಲ್ಲಿ ತಿಳಿಯಬೇಕು ಹೇಳಿ? ನಿಮ್ಮ ಮಾತುಗಾರಿಕೆ ನನಗೆಲ್ಲಿ ತಿಳಿಯಬೇಕು?
ತಿಳಿದು ತಿಳಿಯದ ಹಾಗೆ ನಟನೆ ಮಾಡುವವರಿಗೆ ಏನೆಂದು ಉತ್ತರಿಸಲು ಸಾಧ್ಯವಿಲ್ಲ.
ಯಾವಾಗ್ಲೂ ನಗು ಮುಖದ ನನ್ನೊಡೆಯ, ಇವತ್ತು ನಿಮ್ಮ ಮುಖದ ಭಾವನೆಯನ್ನು ನೋಡ್ತಾ ಇದ್ರೆ ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಅದೇನಂತ ಆ ಒಗಟಿನ ಮಾತನ್ನ ಸ್ವಲ್ಪ ಬಿಡಿಸಿ ಆದ್ರೂ ಹೇಳಿ ನನ್ನೊಡೆಯ, ಇಲ್ಲಾದ್ರೂ ತಿಳಿಸಿ ಆದ್ರೂ ಹೇಳಿ ನನ್ನೊಡೆಯ.
ತಿಳಿಸಿ ಹೇಳಬೇಕಂತಲೇ ಬಂದಿದ್ದೇನೆ. ಆದ್ರೆ ಹೇಗೆ ಉಚ್ಚರಿಸಲಿ ಆ ಮಾತುಗಳಲ್ಲ. ಇದು ಧರ್ಮವಂತರ ಮನೆಯಲ್ಲ, ಸೂಳೆಯ ಮನೆಯಂತಾಗಿದೆ ಈ ನನ್ನ ಮನೆತನ. ನೀನು ನನ್ನ ಕೈ ಹಿಡಿಯುವ ಮುನ್ನ ಮತ್ತೊಬ್ಬನಿಗೆ ಮನಸ್ಸು ಕೊಟ್ಟು ನನ್ನ ಬಾಳಿನಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿದ ಕುಲಘಾತಕಿ ಹೆಣ್ಣು ನೀನು.
ಎಂತ ಮಾತು ಅಂತ ಆಡ್ತಾ ಇದ್ದೀರಿ, ಎಂತ ಮಾತು ಅಂತ ಆಡ್ತಾ ಇದ್ದೀರಾ? ನಿಮ್ಮ ಬಾಯಲ್ಲಿ ಇಂಥ ಮಾತೆ, ಕಟ್ಟಿಕೊಂಡ ಹೆಂಡತಿಯ ಮೇಲೆ ಇಷ್ಟೊಂದು ಅಪವಾದವೇ? ಹೆಂಡತಿಯ ಮೇಲೆ ನಂಬಿಕೆ ಅನ್ನೋದು ಇಲ್ಲವೇನು ನಿಮಗೆ? ಗುರುವಾದವನು ಸಂಸ್ಕೃತ ಪಾಠವನ್ನು ಹೇಳ್ಕೊಡ್ತಾನೆ, ಆಗ ಅವನಿಗೆ ಗುರು ಅಂತ ಹೇಳ್ತಾರೆ. ನೀವು ನನ್ನ ಪಾಲಿಗೆ ಯಾವತ್ತೂ ಗುರುನೇ, ಯಾವತ್ತೂ ಗುರುನೇ.
ನಾನು ನಿಮ್ಮ ಸಂಸಾರದ ಅರ್ಧಾಂಗಿನಿ. ದಯವಿಟ್ಟು ದಯವಿಟ್ಟು ಇಂಥ ಅಪವಾದ ನನ್ನ ಮೇಲೆ ಹಾಕಬೇಡಿ. ನಿಮ್ಮ
ಜನ ಆಡಿದ್ದನ್ನೇ ನಿನ್ನ ಮುಂದೆ ಹೇಳ್ತಾ ಇದ್ದೇನೆ. ನೀನು ಆ ವಿಕ್ರಾಂತರ ಸಂಘ ಬಯಸಿ ಅವನ ಜೊತೆ ಕುಣಿದು ಕುಪ್ಪಳಿಸಿರುವ ಹೆಣ್ಣು ನೀನು. ಹೇ ಶಬರಿ, ಹಗಲು ಕಂಡ ಬಾವಿಗೆ ರಾತ್ರಿ ಬಿದ್ದಂತಾಯಿತು ನನ್ನ ಬಾಳು. ನನ್ನ ಬಾಳು ಎಂಬ ಬಂಡಿಯನ್ನು ಸಾಗಿಸುವ ನನ್ನ ಪಾಲಿನ ಗೃಹಲಕ್ಷ್ಮಿ ಅಂತ ನಿನ್ನ ಭಾವಿಸಿದ್ದೆ. ಆದರೆ ನೀನು ಗೃಹಲಕ್ಷ್ಮಿ ಆಗ್ಲಿಲ್ಲ ಕಣೆ. ನನ್ನ ಮನಸ್ಸು ನನ್ನ ಮನೆಯನ್ನ ಗೃಹಭಂಗ ಮಾಡಿದ ಹೆಣ್ಣು ನೀನು. ಅಲ್ವೇ? ನಾನೇನು ನಿನಗೆ ತಪ್ಪು ಮಾಡಿದೆ? ನಾನೇನು ನಿನಗೆ ತಪ್ಪು ಮಾಡಿದೆ? ಅಂದೆ ಆ ವಿಕ್ರಾಂತನಿಂದ ನಿನ್ನ ಶೀಲವನ್ನು ಕಾಪಾಡಿದೆ. ಅದೇ ನೆಪ ಇಟ್ಕೊಂಡು ಅದೇ ದಿನ ನನ್ನ ಮನೆಗೆ ಹೊಕ್ಕ ಕೈ ಹೆಣ್ಣು ನೀನು.
ನೀವು ಕೇಳಬೇಕಾದ ಪ್ರಶ್ನೆಯನ್ನು ಕೇಳಿದ್ದೀರ, ಪ್ರಶ್ನೆಯನ್ನ ಕೇಳಿದ್ದೀರ. ಆದರೆ ನಾನು ನೀತಿಗೆಟ್ಟ ಹೆಣ್ಣಲ್ಲ. ಬಹು ದಿನಗಳಿಂದ ನಿಮಗೆ ನಾನು ಹೇಳಬೇಕು ಅಂತಿದ್ದೆ. ಆದರೆ
ಆದರೆ ಮುಂದೆ ಮಾತಾಡಬೇಡ, ಯಾಕಂದ್ರೆ ನೀನೊಂದು ಲಜ್ಜೆ ಕೆಟ್ಟ ಹೆಣ್ಣು. ಹೌದು ಕಣೆ, ನೀನೊಂದು ಲಜ್ಜೆ ಕೆಟ್ಟ ಹೆಣ್ಣು. ಧರ್ಮದ ಮುಸುಕು ಹಾಕಿಕೊಂಡು ಬಂದು ಕಟ್ಟಿಕೊಂಡ ಗಂಡನ ಮುಖಕ್ಕೆ ಮುಸಿ ಬೆಳೆದ ನಾಲಾಯಕ ಹೆಣ್ಣು ನೀನು. ಅಲ್ಲ, ಎಂದು ಹೇಳಬೇಕಾದ ಸತ್ಯವನ್ನು ಎಂದು ಹೇಳಲು ಹೊರಟಿದ್ದೀಯಲ್ಲ ನೀನು ಹೆಣ್ಣ ಅಲ್ಲಲ್ಲ, ಹೆಣ್ಣು ಕುಲದಲ್ಲಿರುವ ನರರಾಕ್ಷಸಿ ನೀನು. ಅಲ್ವೇ? ಗಂಡನಿಗೆ ತಕ್ಕ ಹೆಂಡತಿಯಲ್ಲಿದ್ದಾರೆ ಅಂತ ನಾವು ಸಮಾಜದಾಗ ಕೇಳಿದ್ವಿ. ಈಗಿನ ಸಮಾಜ ಹೆಂಗ್ ಹಾಳಾಗಕತ್ತೈತೆ ಅಂತಂದ್ರೆ, ಗಂಡ ಹೆಂಡತಿಗೆ ಸಂಶಯ ಮಾಡೋದು, ಹೆಂಡತಿ ಗಂಡನ ಸಂಶಯ ಮಾಡೋದು, ಇಲ್ಲ ಮೂರನೇ ವ್ಯಕ್ತಿಗಳು ಬಂದಾಗ ಸಂಸಾರ ಚಿತ್ರ ಚಿತ್ರವಾಗ್ತಾ ಇದೆ ಈ ಕಲಿಯುಗದಲ್ಲಿ. ಆದ್ರೆ ನಿನ್ನಂತವ್ರು ಹೇಗ್ ತಿಳಿಸಿರ್ಬೇಕು? ಸಮಯ ಸಂದರ್ಭ ಯಾರೇನು ಮಾಡೋಕ್ಕಾಗಲ್ಲ, ಆದ್ರೂ ನಿನಗೆ ತಿಳಿಸಿ ಹೇಳ್ತಾನೆ. ನಿನಗಷ್ಟ ಅಲ್ಲ, ಒಂದು ನಿನ್ನಂತ ಹೆಣ್ಣು ಈ ಸಮಾಜದಾಗಿದ್ರು ಸಹಿತ ಅವರು ತಿಳ್ಕೊಬೇಕು. ಹೇಳ್ತಾರೆ ಕೇಳು, ಗಂಡನಿಗೆ ತಕ್ಕ ಹೆಂಡತಿ ಹೆಂಗಿರ್ಬೇಕು ಅಂತಂದ್ರ 9 ತಿಂಗಳು ಹೆತ್ತು ಹೊತ್ತು ಸಾಕಿದ ಮಗನನ್ನೇ ತನ್ನ ಕಣ್ಣು ಮುಂದೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರು ಸಹಿತ ತನ್ನ ಎದೆಯನ್ನ ಗಟ್ಟಿಯಾಗಿಟ್ಕೊಂಡು ನನ್ನ ಶೀಲ ನನ್ನ ಗಂಡನಿಗೆ ಮಾತ್ರ ಮೀಸಲು ಎಂದು ಆ ಕಾಮುಕರಿಗೆ ಗಲ್ಲು ಶಿಕ್ಷೆ ಕೊಡಿಸಿದ ನನ್ನ ಮಹಾತಾಯಿ ಯಾರು ಗೊತ್ತಾ? ಪಾಪ ನಿನಗೆ ಹೆಂಗ್ ಗೊತ್ತಿರ್ತೈತಿ? ಅವಳು ಬೇರೆ ಯಾರು ಅಲ್ಲ, ಕಟ್ಲಿ ಮಟ್ಟಿ ಕಾಸಿ ಬಾರಿ ಕಡೆ ಗಂಡನಿಗೆ ತಕ್ಕ ಹೆಂಡತಿ ಅಂದ್ರ ಅಷ್ಟೇ ಅಲ್ಲ, ಗಂಡ ಅರೆಕರೆ ಹುಚ್ಚನಾಗಿದ್ದರೂ ಸಹಿತ ಆ ಹುಚ್ಚ ಗಂಡನನ್ನ ಕಟ್ಟಿಕೊಂಡು ಸಂಸಾರವೆಂಬ ಸಾಗರದಲ್ಲಿ ಸಾಗಿ ಬರುವ ಕಷ್ಟ ಸುಖಗಳನ್ನು ದೂರ ತಳ್ಳಿ ನನ್ನ ಗಂಡನೇ ನನಗೆ ಶ್ರೇಷ್ಠ, ನನ್ನ ಮನೆತನಕ್ಕೆ ನನ್ನ ಕುಲಕ್ಕೆ ಯಾವತ್ತೂ ಬಡತನ ಬರಬಾರದು ಅಂತ ಆ ಮಹಾಶಿವನಿಂದ ಹೊರಪಡೆದಳಲ್ಲ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮ. ಅವಳು ಕಡೆ ಗಂಡನಿಗೆ ತಕ್ಕ ಹೆಂಡತಿ ಅಂದ್ರ ನೋಡು. ಕೊನೆಯದಾಗಿ ನಿನಗೆ ಇನ್ನೊಂದು ಮಾತು ಹೇಳ್ತೇನೆ, ಮದುವೆ ಆಗುವ ಹಂಬಲ ಇಲ್ಲದಿದ್ದರೂ ಸಹಿತ ಹೆತ್ತ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು ಮದುವೆಯಾಗಿ ಗಂಡನಿಂದ ಬೇರ್ಪಡಿಸುವ ಅತ್ತೆ ಮಾವ ಸೇರ್ಕೊಂಡು ಚಿತ್ರ ಹಿಂಸೆ ಕೊಟ್ಟರು ಸಹಿತ ಆ ಅತ್ತೆ ಮಾವನ ಚಿತ್ರ ಹಿಂಸೆಯನ್ನು ಅನುಭವಿಸಿ ನನ್ನ ಗಂಡನೇ ನನಗೆ ದೇವರು, ನನ್ನ ಗಂಡನೇ ನನಗೆ ಪರದೇವರು ಎಂಬ ಭಾವನೆಯನ್ನಿಟ್ಟುಕೊಂಡು ಆ ಪರಶಿವನಿಂದ ವರ ಪಡೆದಲ್ಲ ಮಹಾತಾಯಿ ಇಟಗಿ ಭೀಮಾಂಬಿಕೆ. ಅವಳು ಕಣೆ ಗಂಡನಿಗೆ ತಕ್ಕ ಹೆಂಡತಿ ಅಂದ್ರೆ ಗಂಡ ಹೆಂಡತಿಯ ಸುಖ ಸಂಸಾರದ ಸೂತ್ರಗಳನ್ನು ಅರಿಯದ ನೀನೊಂದು ಲಜ್ಜೆಗೆಟ್ಟ ಹೆಣ್ಣು ಒಂದು ತಪ್ಪಾಗಲ್ಲ ಈ ಸಮಾಜದಾಗ. ನೋಡು, ಇದನ್ನೆಲ್ಲ ಅರಿಯದ ನೀನು ನನ್ನ ಪಾಲಿಗೆ ಹೆಂಡತಿ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಎಂದು ಹೇಳಬೇಕಾದ ವಿಷಯವನ್ನು ಮನದಲ್ಲಿ ಮುಚ್ಚಿಟ್ಟುಕೊಂಡು ಇಂದು ನಿನ್ನ ಗಂಡನ ಹೃದಯವನ್ನು ಛಿದ್ರಗೊಳಿಸಿದೆ. ಸರಿ, ಒಳ್ಳೆಯತನದಿಂದ ಒಳ್ಳೆಯ ಮನಸ್ಸಿಟ್ಕೊಂಡು ಹೇಳ್ತಾ ಇದ್ದೇನೆ, ಹೆಣ್ಣು ಅಂದ್ರೆ ಈ ಹುಲಿಯಾನಿಗೆ ಗೌರವ. ಬೇಕಾದವರು ಬೇಕಾದಲ್ಲಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನನ್ನ ಶಕ್ತಿದ್ದು ಒಂದು ಹೆಣ್ಣು ಅನ್ನೋ ಅಭಿಪ್ರಾಯ ನನಗಿದೆ. ನನ್ನ ಪ್ರಕಾರ ನೀನು ಶುದ್ಧ ಚೂಡ.
ನೀವು ನನಗೆ ಬೇಕಾದ ಮಾತನಾಡಿ, ಆದ್ರೆ ಆದ್ರೆ ಸೋಲು ಅಂತ ಮಾತ್ರ ನನ್ನನ್ನ ಕರಿಬೇಡಿ.
ಕರಿಬೇಡಿ. ನಾನು ಯಾವತ್ತೂ ಲಂಚವಂತ ಹೆಣ್ಣಲ್ಲ, ನೀತಿವಂತ ಹೆಣ್ಣು ನಾನು. ಅವತ್ತೇನಾಯ್ತು ಗೊತ್ತಾ? ನಿಮ್ಮನ್ನ ಭೇಟಿಯಾಗಲಂತ ನಾನು ಓಡೋಡಿ ಬಂದೆ. ಆಗ ಆ ದಾರಿ ಮಧ್ಯದಲ್ಲಿ ವಿಕ್ರಾಂತ್ ನನ್ನನ್ನ ಭೇಟಿಯಾದ. ಅವನು ನನ್ನ ಜೊತೆ ನಾನೇ ಹುಲಿ ಅಂತ ನನ್ನನ್ನು ನಂಬಿಸಿ, ನನ್ನನ್ನ ಪ್ರೇಮ ಪಾಷಾಣಕ್ಕೆ ಬೀಳಿಸಿ ನನ್ನ ಜೊತೆ ಹಾಡಿ ಕುಣಿದ. ಆನಂತರ ನಾವು ಹಾಡಿದವೇ ವಿಡಿಯೋನ ಅವನು ಫೋನಲ್ಲಿ ಮಾಡ್ಕೊಂಡಿದ್ದಾರೆ. ಅದು ನನಗೆ ಒಂದು ವರ್ಷದ ನಂತರ ಗೊತ್ತಾಯ್ತು ಆ ವಿಕ್ರಾಂತನ ಮೋಸ. ದಯವಿಟ್ಟು ದಯವಿಟ್ಟು ನನ್ನನ್ನು ನಂಬಿರಿ, ಇದರಲ್ಲಿ ನಂದೇನು ತಪ್ಪಿಲ್ಲ. ದಯವಿಟ್ಟು. ಯಾಕ್ರಿ ಯಾಕ್ರಿ ಈ ರೀತಿ ಮೌನವಾಗಿ ನಿಂತ್ಕೊಂಡ್ರಿ? ನಾನು ಇಷ್ಟೆಲ್ಲ ಹೇಳ್ತಾ ಇದ್ರು ನಿಮ್ಗೆ ನನ್ನ ಮೇಲೆ ನಂಬಿಕೆನೇ ಬರ್ತಾ ಇಲ್ಲ, ನಂಬಿಕೆನೇ ಬರ್ತಾ ಇಲ್ಲ.
ಏ ಹುಲಿಯಪ್ಪಣ್ಣ, ನಾನು ಸತ್ಯವಾಗಿ ಹೇಳ್ತೀನಿ, ಅಂತ ತಪ್ಪು ಮಾಡಿಲ್ಲ ಈ ಶಬರಿ. ಅವರ ರಾಜಕೀಯ ಚದುರಂಗ ಆಟಕ್ಕೆ ಬಿದ್ದು ನಿಮ್ಮ ಆಸ್ತಿ ಮೇಲೆ ಕಣ್ಣು ಹಾಕಿದ ಆ ವಿಕ್ರಾಂತ್ ವಿಕರಣ ಸಾಹುಕಾರರು ಇಲ್ಲ ಸಲ್ಲದ ಕತೆ ಕಟ್ಟಿ ನಿನ್ನ ಹೆಂಡತಿಗೆ ಮಾನಭಂಗ ಮಾಡೋಕೆ ಪ್ರಯತ್ನ ಪಟ್ಟರು ಅಂತಮ್ಮ. ನೀವು ಆಡಿದ ಒಂದೊಂದು ಮಾತುಗಳನ್ನು ನಾನಿಲ್ಲೇ ಮನೆಗೆ ನಿಂತು ಪೂರ್ಣವಾಗಿ ವಿಪರಿಸಿದೆ. ಏ ಕಲಿಕೆ ಮಾತಿಗೆ ಬ್ರಹ್ಮನ ಕೆಟ್ಟ, ನಾವು ನೀವು ಯಾರು ಲೆಕ್ಕರು ತಮ್ಮ. ಹೇ ಹುಲಿಯಪ್ಪ, ತುಂಬಿದ ಸಂಸಾರಕ್ಕೆ ಹುಳಿ ಹಿಂಡುವ ಭಟ್ಟ ಬಂಡಿ ಮಕ್ಕಳು ನಾಡಿನಲ್ಲಿ ತುಂಬಿರುವಾಗ ಇವಳೇ ನಾನೇ ಹುಲಿ ಎಂದು ಇವರಿಗೆ ಸುಳ್ಳು ಭಾಷೆ ಕೊಟ್ಟು ಸಾಮಾಜಿಕ ಚಿತ್ರೀಕರಣದಲ್ಲಿ ಸೆರೆ ಬಿಟ್ಟಿದರು ಆ ವಿಕ್ರಾಂತ್ ಸಾಹುಕಾರ. ಕಲಿಕೆ ಮಾತಿಗೆ ಸಂಸಾರ ಕೆಟ್ಟಿತು.
ನೋಡ್ದಲ್ಲಪ್ಪ, ದುಡುಕಿಯ ಆತುರದಲ್ಲಿ ಆ ವಿಡಿಯೋ ನೋಡಿ ಕಟ್ಟಿಕೊಂಡ ಹೆಂಡತಿಯ ಮೇಲೆ ಸಂಶಯಪಟ್ಟ ನನ್ನಂತವನು ಈ ಭೂಮಿ ಮ್ಯಾಗಿದ್ರು ಒಂದ, ಸತ್ರು ಒಂದ. ಯಾಕಂದ್ರೆ ನನ್ನ ಹೆಂಡತಿನೇ ನನ್ನ ಜೀವ, ನನ್ನ ಹೆಂಡತಿನೇ ನನ್ನ ದೈವ, ನನ್ನ ಹೆಂಡತಿಯೇ ನನ್ನ ಉಸಿರು ಅಂತ ಬಾಳದವನು ನಾನು. ಯಾಕಂದ್ರೆ ಇದು ನನ್ನನ್ನು ನಂಬಿಕೊಂಡು ಬಂದಿರುವ ಜೀವ. ಈ ಜೀವಕ್ಕೆ ನನ್ನ ಜೀವನದಲ್ಲಿ ಯಾವತ್ತೂ ಮೋಸ ಅನ್ಯಾಯ ನಾ ಮಾಡೋದಿಲ್ಲ. ಶಬರಿ, ದಯವಿಟ್ಟು ಈ ನಿನ್ನ ಗಂಡನನ್ನ ಕ್ಷಮಿಸಬೇಕು, ಯಾಕಂದ್ರೆ ನಾ ಕಟ್ಟಿಕೊಂಡವ. ಇರ್ಲಿ ಶಬರಿ, ಈ ನಿನ್ನ ಮನಃಶಾಂತಿಗೆ ನಾ ಮೆಚ್ತೀನಿ. ಈ ನಮ್ಮ ಸಂಸಾರ ಯಾವಾಗಲೂ ಖುಷಿಯಿಂದಲೇ ಸಾಗ್ಲಿ. ಅಣ್ಣ, ನೀವು ಬಂದು ದಯವಿಟ್ಟು ನನ್ನ ಸಂಸಾರವನ್ನ ಕಾಪಾಡಿದ್ರಿ. ನಿಮಗೆ ಎಷ್ಟು ನಾವು ಕೃತಜ್ಞತೆ ಸಲ್ಲಿಸಿದ್ರು ಸಾಧ್ಯವೇ ಇಲ್ಲ. ಯಾಕಂದ್ರೆ ಸಲ್ಲಿಸಲೇಬೇಕು. ಈ ಕಥೆಯ ಜೀವಾಳ, ಈ ಕಥೆಯ ಜೀವ ನನ್ನ ಗುರುಹಿರಿಯ. ಈ ಎಲ್ಲ ಗುರು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರ್ಲಿ. ಬನ್ನಿ ಅಣ್ಣ, ಹೋಗೋಣ.